ರಾಜ್ಯ ಬಿಜೆಪಿಯಲ್ಲಿ ಟಿಕೆಟ್ ಘೋಷಣೆಯಾದ ಬೆನ್ನಲ್ಲೇ ಅಸಮಾಧಾನ ಸ್ಫೋಟಗೊಂಡಿದೆ. ಇದರ ನಡುವೆ ಇದೀಗ ಮರಾಠ ಸಮಾಜದವರು ಕೂಡ ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ. ಮರಾಠ ಸಮಾಜಕ್ಕೆ ಬೀದರ್ ಲೋಕಸಭೆಯ ಟಿಕೆಟ್ ಕೈ ತಪ್ಪಿದೆ. ಹೀಗಾಗಿ ಭಾಲ್ಕಿಯಲ್ಲಿ ಮರಾಠ ಸಮಾಜದ ಮುಖಂಡರೆಲ್ಲರೂ ಕೂಡ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ಮರಾಠರಿಗೆ ಟಿಕೆಟ್ ನೀಡದೆ ಅನ್ಯಾಯ ಮಾಡಿದೆ ಬಿಜೆಪಿ ಅಂತ ಗಂಭೀರವಾಗಿ ಆರೋಪಿಸಿದ್ದಾರೆ. ಟಿಕೆಟ್ ಕೈತಪ್ಪಿದ್ದಕ್ಕೆ ಮರಾಠ ಮುಖಂಡರೆಲ್ಲರೂ ಕೂಡ ಮುನಿಸಿಕೊಂಡಿದ್ದಾರೆ. ಸೊ ಹೀಗಾಗಿ ಇದೇನಾದ್ರೂ ಲೋಕಸಭೆ ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತಾ ಅನ್ನೋದರ ಕುರಿತಾಗಿ ಕಾದು ನೋಡಬೇಕಾಗಿದೆ. ವಿಧಾನಸಭೆ, ಸ್ಥಳೀಯ ಸಂಸ್ಥೆ, ಈಗ ಲೋಕಸಭೆಯಲ್ಲೂ ಕೂಡ ಸತತ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮರಾಠ ಮುಖಂಡರೆಲ್ಲರೂ ಕೂಡ ಮುನಿಸಿಕೊಂಡಿದ್ದಾರೆ. ರಾಜ್ಯದಲ್ಲಿ ಒಂದಾದ್ರೂ ಕ್ಷೇತ್ರದಲ್ಲಿ ಮರಾಠ ಸಮುದಾಯಕ್ಕೆ ಟಿಕೆಟ್ ಅನ್ನ ಕೊಡಬೇಕಾಗಿತ್ತು, ಆದ್ರೆ ಕೊಡ್ಲಿಲ್ಲ ಅಂತ ಹೇಳಿ ಇದೀಗ ಮರಾಠ ಮುಖಂಡರು ಸರ್ಕಾರದ ವಿರುದ್ಧ, ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ.
कई बोर्डों के चेयरमैन के लिए आपने नियुक्त करने का सोचा नहीं। दस साल केंद्र में भारतीय जनता पार्टी की सरकार थी। हमारे आदरणीय भगवंत खुबा जी ने कितने लोगों को नॉमिनेट किया, मराठा के लोगों को, कितने बोर्ड के चेयरमैन किए हैं, कितने लोगों को बोर्ड के नेशनल के डायरेक्टर किए हैं। भारतीय जनता पार्टी ने कितनी चेष्टा की कि इन लोगों को, इस समाज को लेके जाएंगे। हम क्या बंधे हुए गुलाम हैं?
सबका विकास के माने सबको हिस्सेदारी देना। तो हिस्सेदारी तो छोड़ो, हम किराएदार भी नहीं है, सिर्फ झाड़ू लगाने के लिए है, ऐसा हम महसूस कर रहे हैं, मेरा पूरा समाज। तो अब पूरे तालुका में सभी समाज बांधवों से मिलकर जो भी एक सुनिश्चित करेंगे निर्णय, उस हिसाब से हम चलेंगे। इतना ही कहूँगा। हमारी यातना यातनाएं पद्माकर पाटिल जी ने डिटेल में बता दी है, उससे अलग मुझे और कुछ।
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. Anil, good morning. Maratha ಸಮಾಜಕ್ಕೆ ಈಗ ಬಿಜೆಪಿಯ ಲೋಕಸಭೆ ಟಿಕೆಟ್ ಕೈ ತಪ್ಪಿದೆ, ಎಲ್ಲರೂ ಕೂಡ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ಇದೇನಾದ್ರೂ ಲೋಕಸಭೆ ಮೇಲೆ ಪರಿಣಾಮ ಬೀರುತ್ತಾ? ಈಗ ಮರಾಠ ಮುಖಂಡರ ಮುಂದಿನ ನಿರ್ಧಾರಗಳು ಏನಾಗಿರುತ್ತೆ ಅಂತ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
Good morning Madhu. Bidar ಜಿಲ್ಲೆಯ ರಾಜಕಾರಣದಲ್ಲಿ ಮತ್ತಷ್ಟು, ಅದರಲ್ಲೂ ಬಿಜೆಪಿಯಲ್ಲಿ ಸಾಕಷ್ಟು ಬಹಳಷ್ಟು ಬದಲಾವಣೆಗಳನ್ನ ಕಂಡು ಬರ್ತಕ್ಕ ಇರ್ತಕ್ಕಂಥದ್ದು. ಕಳೆದ ಎರಡು ದಿನಗಳಿಂದ ಮರಾಠ ಮುನಿಸಿಕೊಂಡಂತಹ ಮರಾಠ ಸಮಾಜ ಬೀದರ್ ಲೋಕಸಭಾ ಟಿಕೆಟ್ ಈ ಬಾರಿ ಆದ್ರೂ ಮರಾಠ ಸಮಾಜದ ಪ್ರಬಲ ಆಕಾಂಕ್ಷಿಗಳಾದಂತಹ ನಂದ ಕುಮಾರ್ ಸಾಳಂಕಿ ಇರ್ಬೋದು ಅಥವಾ ಪದ್ಮಾಕರ್ ಪಾಟೀಲ್ ಇರ್ಬೋದು, ಮತ್ತೆ ಬೇರೆ ಯಾರು ಆಕಾಂಕ್ಷಿಗಳಿದ್ದಾರೆ ಅವರು ಪಾಲಾದ್ರೆ ಆಗ್ಬೋದು ಅನ್ನೋಂತಹ ನಿರೀಕ್ಷೆ ಮರಾಠ ಸಮಾಜದ ಮುಖಂಡರು ಇಟ್ಕೊಂಡಿದ್ರು. ಸೊ ಕೊನೆಗಳಿಗೆಯಲ್ಲಿ ಬಿಜೆಪಿ ಹೈಕಮಾಂಡ್ ಹಾಲಿ ಸಂಸದ ಭಗವಂತ ಖೂಬಾ ಅವರನ್ನ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ಕಳೆದ ಒಂದು ಮೂರು ನಾಲ್ಕು ದಿನಗಳ ಕಾಲ ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳು ಬೆಳವಣಿಗೆಗಳು ಕಂಡು ಬಂದಿಲ್ಲ. ಇತ್ತೀ ಕಳೆದ ಎರಡು ದಿನಗಳಿಂದ ಹುಮನಾಬಾದ್ನಲ್ಲಿ ಸಭೆ ನಡೆದಂತಹ ಮರಾಠ ಸಮಾಜದ ಮುಖಂಡರು ಈ ಬಾರಿ ನಮಗೆ ಟಿಕೆಟ್ ಪ್ರತಿ ಸಲ ಇದೇ ಆಗ್ತಾ ಇದೆ. ವಿಧಾನಸಭೆ ಚುನಾವಣೆ ಇರ್ಬೋದು, ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ಬೋದು, ಲೋಕಸಭೆ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ನಮ್ಮನ್ನ ಬರೀ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದೆ. ಆ ಪಕ್ಷ ರಾಜಕೀಯವಾಗಿ ಅಧಿಕಾರ ಕೊಡುವಂತಹ ಸಂದರ್ಭಗಳು ಬಂದಾಗ ನಮ್ಮನ್ನ ಎಲ್ಲೋ ಒಂದ್ ಕಡೆ ಕಡೆಗಣನೆ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ ನಾವು ಸಮಾಜದ ಮುಖಂಡರು ಒಗ್ಗೂ ಒಟ್ಟುಗೂಡಿ ಆ ಏನು ಮರಾಠ ಸಮಾಜ ಮೇಲೆ ಆಗ್ತಾ ಇರ್ತಕ್ಕಂತಹ ಅನ್ಯಾಯವನ್ನ ನಾವು ವಿರೋಧಿಸ್ತೀವಿ. ಸೊ ನಾವು ಎಲ್ಲೋ ಒಂದ್ ಕಡೆ ಮೋದಿ ಭಕ್ತರು ಮತ್ತು ಮೋದಿ ಮೇಲೆ ಇರ್ತಕ್ಕಂತಹ ಪ್ರೀತಿ ಕೂಡ ನಮ್ಮನ್ನ ಪಕ್ಷದಲ್ಲಿ ಸೆಳೆದುಕೊಂಡು ಇಟ್ ಇಟ್ಕೊಂಡಿದೆ. ಸೊ ನಾವು ವ್ಯತಿರಿಕ್ತವಾಗಿ ನಾವು ಬಿಜೆಪಿ ವಿರುದ್ಧವಾದರೂ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರೂ ಕೂಡ ಬಿಜೆಪಿ ನಮ್ಮನ್ನ ಪದೇ ಪದೇ ಈ ರೀತಿಯಾದಂತಹ ಅನ್ಯಾಯಗಳನ್ನ ಮಾಡ್ತಾ ಇದೆ. ಹೀಗಾಗಿ ಈ ಈ ಟಿಕೆಟ್ ನೀಡಿ ನೀಡಿರ್ತಕ್ಕಂತಹ ಟಿಕೆಟ್ ಅನ್ನ ಬದಲಾವಣೆ ಮಾಡಬೇಕು. ಆ ಮುಂಬರುವಂತಹ ಈ ಇದೇ ಲೋಕಸಭಾ ಚುನಾವಣೆಯಲ್ಲಿ ಮರಾಠ ಸಮಾಜಕ್ಕೆ ಒಂದು ಟಿಕೆಟ್ ಅನ್ನ ಘೋಷಣೆ ಮಾಡಬೇಕು. ಒಟ್ಟು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮರಾಠ ಸಮಾಜಕ್ಕೆ ಅನ್ಯಾಯ ಆಗಿದೆ. ಆ ಕಾಂಗ್ರೆಸ್ ಪಕ್ಷ ಅಂಜಲಿ ಲಿಂಬಾಳ್ಕರ್ ಅವರನ್ನ ಒಂದು ಟಿಕೆಟ್ ಅನ್ನ ನೀಡುವ ಮೂಲಕ ಎಲ್ಲೋ ಒಂದ್ ಕಡೆಯಲ್ಲಿ ಸಮ ಅಲ್ಲಿ ಎಲ್ಲೋ ನ್ಯಾಯ ಸಿಕ್ಕಿದೆ ಅನ್ನೋಂಥದ್ದು ಸಮಾಧಾನ ಇದೆ. ಆದ್ರೆ ಬಿಜೆಪಿಯಲ್ಲಿ ಯಾಕೆ ಪದೇ ಪದೇ ನಮ್ಮನ್ನ ಹೀಗೆ ಮಾಡಲಾಗ್ತಿದೆ ಅನ್ನಂತಹ ಒಂದು ಸೆಂಟೆನ್ಸ್ ಅನ್ನ ಇಟ್ಕೊಂಡು ಬಿಜೆಪಿಯಲ್ಲಿ ಇರ್ತಕ್ಕಂತಹ ಮರಾಠ ಸಮಾಜದ ಮುಖಂಡರು ಹುಮನಾಬಾದ್ನಲ್ಲಿ ಸಭೆ ಮಾಡಿದ್ದಾರೆ. ಇವತ್ತು ಮಹತ್ವದ ಸಭೆ ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ನಡೆಯಲಿ ನಡೆಯಲಿದೆ ಅನ್ನೋಂಥದ್ದು ಮಾಹಿತಿ ಇದೆ. ಭಾಲ್ಕಿ ಪಟ್ಟಣದಲ್ಲಿ ಮಹತ್ವದ ಸಭೆಯಲ್ಲಿ ಇವತ್ತು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಯಾರಾದರೂ ಕಣಕ್ಕೆ ಇಳಿತಾರೆ ಅನ್ನೋಂಥದ್ದು. ಸೊ ಈ ವಿಷಯದ ಬಗ್ಗೆ ಸಂಕುಚಿತವಾದಂತಹ ಮಾಹಿತಿಗಳನ್ನು ಮತ್ತು ಕುಲಂಕುಷವಾದಂತಹ ಮಾಹಿತಿ ಬಂದಾಗ ಇದು ಎಲ್ಲ ಒಂದ್ ಕಡೆ ಬಿಜೆಪಿಗೆ ಸೆಟ್ ಬ್ಯಾಕ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಬೀದರ್ ಜಿಲ್ಲೆಯಲ್ಲಿ ಮರಾಠ ಸಮಾಜ ಬಹಳ ದೊಡ್ಡ ಮಟ್ಟದಲ್ಲಿ ಬಿಜೆಪಿಗೆ ಬೆನ್ನೆಲುಬಾಗಿ ಈ ಹಿಂದಿನಿಂದಲೂ ಸಪೋರ್ಟ್ ಮಾಡ್ತಾ ಬಂದಿದೆ. ಈಗ ಈ ಅದು ಚುನಾವಣೆ ಹೊಸ್ತಿನಲ್ಲಿ ನಲ್ಲಿ ಮರಾಠ ಸಮಾಜ ಮುನಿಸಿಕೊಂಡ್ರೆ ನಿಜಕ್ಕೂ ಆ ಪಕ್ಷೇತರ ಅಭ್ಯರ್ಥಿ ಅಥವಾ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕೆ ಯಾರಾದ್ರೂ ಒಬ್ರು ಕಣಕ್ಕಿಳಿಸಿದ್ರೆ ಸಮಾಜ ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಸೆಟ್ ಬ್ಯಾಕ್ ಆಗುವಂತ ಸಾಧ್ಯತೆ ಇದೆ.
Okay
ಅಲ್ಲದೆ ಮಹಾರಾಷ್ಟ್ರದ ರಾಜಕಾರಣ ಏನಿದೆ ಅದು ಕೂಡ ಎಫೆಕ್ಟ್ ಇಲ್ಲಿ ಆಗುತ್ತೆ.
yes yes thank you thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.